ಬಿಗ್ ಬಾಸ್‌ನಲ್ಲಿ ಬಿಗ್ ಟ್ವಿಸ್ಟ್, ಫಿನಾಲೆ ಮುನ್ನ ಹಿಂದೆ ಸರಿದ ಗೆಲ್ಲುವ ಕುದುರೆ, 18 ಲಕ್ಷದ ಜೊತೆ ಹೊರಬಂದ ಸ್ಪರ್ಧಿ. ಕಿರುತೆರೆಯ ಪ್ರೇಕ್ಷಕರಲ್ಲಿ ಹಲವರ ಪಾಲಿಗೆ ಬಿಗ್ ಬಾಸ್ ಪ್ರತಿ ವರ್ಷ ಬರುವ ಹಬ್ಬದಂತಾಗಿದೆ. ಈ ಹಬ್ಬದಲ್ಲಿ ದೈಹಿಕವಾಗಿ 15 ಜನ ಭಾಗವಾದರೆ, ಮಾನಸಿಕವಾಗಿ ಹಲವಾರು ಜನ ತಮ್ಮ ಮನೆಯಲ್ಲಿ ಈ ಹಬ್ಬವನ್ನ ಆಚರಿಸ್ತಾರೆ. ಆ ಮನೆಯಲ್ಲಿ ದಿನನಿತ್ಯ ನಡೆಯುವ ವಿದ್ಯಮಾನದ ಕುರಿತು ತಮ್ಮ ಮನೆಯಲ್ಲಿ ಚರ್ಚೆ ಮಾಡ್ತಾರೆ. ಸಾಮಾಜಿಕ ಜಾಲತಾಣದ ಸಹಾಯದ ಮೂಲಕವೂ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಒಂದರ್ಥದಲ್ಲಿ ಬಿಗ್ ಬಾಸ್ ಕೇವಲ ಕಾರ್ಯಕ್ರಮ ಅಲ್ಲ, ಅವರ ಪಾಲಿಗೆ ಭಾವನಾತ್ಮಕವಾದ ರಣರಂಗ. ಇನ್ನು ಸ್ಪರ್ಧಿಗಳ ಪಾಲಿಗೆ ಬದುಕು ಬದಲಿಸಬಲ್ಲ, ಅಪಾರವಾದ ಹೆಸರನ್ನ ನೀಡಬಲ್ಲ, ದೊಡ್ಡ ಮೊತ್ತದ ಹಣವನ್ನ ಕೂಡ ಕೊಡಬಲ್ಲ ಕಾರ್ಯಕ್ರಮವೇ ಬಿಗ್ ಬಾಸ್. ಇಂಥ ಬಿಗ್ ಬಾಸ್ನ ಗೆಲ್ಲಬೇಕೆಂದು ಹಲವರು ಪ್ರಯತ್ನವನ್ನ ಮಾಡ್ತಾರೆ. ಗೆಲ್ಲುವ ಉದ್ದೇಶದಿಂದಲೇ ಮನೆಯನ್ನ ಕೂಡ ಪ್ರವೇಶ ಮಾಡ್ತಾರೆ. ಕೊನೆಯ ಹಂತಕ್ಕೆ ಬಂದ್ರೆ ಎಲ್ಲರಲ್ಲಿಯೂ ಟ್ರೋಫಿ ಎತ್ತಿ ಹಿಡಿಯುವ ಕನಸು ಚಿಗುರೊಡೆಯುತ್ತದೆ. ಆದರೆ ಕೆಲವರಿಗೆ ತಮ್ಮ ಮೇಲೆ ಅನುಮಾನ ಇರುತ್ತೆ. ಟ್ರೋಫಿ ಗೆಲ್ಲುವ ಅರ್ಹತೆ ತನಗೆ ಇದೆಯಾ ಅನ್ನುವಂತಹ ಪ್ರಶ್ನೆ ಮೂಡುತ್ತೆ. ಗೆಲ್ಲದೆ ಇದ್ರೂ ಟ್ರೋಫಿಯೂ ಇಲ್ಲ, ಹಣವೂ ಇಲ್ಲ ಎನ್ನುವ ಚಿಂತೆ ಕಾಡೋದಿಕ್ಕೆ ಶುರುವಾಗುತ್ತೆ. ಪ್ರಯತ್ನ ವ್ಯರ್ಥವಾಗುವ ಭಯ ಕಾಡುತ್ತೆ. ಇಂಥವರಿಗಾಗಿಯೇ ಬಿಗ್ ಬಾಸ್ನಲ್ಲಿ ಹಣದ ಆಮಿಷವನ್ನೊಡ್ಡಲಾಗಿದೆ.
ಅದುವೇ
Cash box task. ತಮ್ಮ ಮೇಲೆ ತಮಗೆ ಅನುಮಾನ ಇದ್ದವರಿಗೆ, ಹಣದ ಅವಶ್ಯಕತೆ ಇರುವವರಿಗೆ ಹಣ ಪಡೆದು ಮನೆಯ ಹೊರಗಡೆ ಬರುವ ಅವಕಾಶವನ್ನ ಬಿಗ್ ಬಾಸ್ ಈ ಮೂಲಕ ನೀಡುತ್ತೆ. ಈ ಅವಕಾಶವನ್ನ ಸದ್ಯ ತಮಿಳು ಬಿಗ್ ಬಾಸ್ ಸ್ಪರ್ಧಿ ಗಾನ ವಿನೋದ್ ಸದುಪಯೋಗ ಮಾಡಿಕೊಂಡಿದ್ದಾರೆ. ಆದರೆ ಇವರ ಈ ನಿರ್ಧಾರ ಹಲವರಿಗೆ ಆಘಾತವನ್ನ ನೀಡಿದೆ, ಅಚ್ಚರಿಗೆ ದೂಡಿದೆ. ಯಾಕೆಂದ್ರೆ ತಮಿಳು ಬಿಗ್ ಬಾಸ್ನಲ್ಲಿ ಗಾನ ವಿನೋದ್ ಈ ಬಾರಿ ಗೆಲ್ಲುವ ಸ್ಪರ್ಧಿ ಎಂದೇ ಬಿಂಬಿತರಾಗಿದ್ದವರು. ತಮ್ಮ ಹಾಡುಗಾರಿಕೆ ಮತ್ತು ನೇರ ಮಾತುಗಳಿಂದ ತಮಿಳುನಾಡಿನ ಲಕ್ಷಾಂತರ ಜನರ ಹೃದಯವನ್ನ ಗೆದ್ದಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದ ಬೆಂಬಲ ಇತ್ತು ಇವರಿಗೆ. ಆದರೆ ಗ್ರ್ಯಾಂಡ್ ಫಿನಾಲೆಗೆ ಇನ್ನು ಕೆಲ ದಿನ ಇರುವ ಸಮಯದಲ್ಲಿ ಗಾನ ವಿನೋದ್ ಹಣ ತೆಗೆದುಕೊಂಡು ಹೊರಬಂದಿದ್ದಾರೆ. ಹಣದ ಮೊತ್ತ
18 ಲಕ್ಷಕ್ಕೇರಿದಾಗ ಹೊರನಡೆದಿದ್ದಾರೆ. ಗೆಲ್ಲುವ ಕುದುರೆ ಸ್ಪರ್ಧೆಯಿಂದ ಕೊನೆಗೆ ಹೀಗೆ ಹಿಂದೆ ಸರಿದ್ರೆ ಆಘಾತವಾಗದೇ ಇರುತ್ತಾ? ಹೀಗಾಗಿಯೇ ಹಲವರು ಸದ್ಯ ಗಾನ ವಿನೋದ್ ಅವರ ಈ ನಿರ್ಧಾರದ ಕುರಿತು ಚರ್ಚೆಯನ್ನ ಮಾಡ್ತಿದ್ದಾರೆ. ಮತ್ತೊಬ್ಬ ಸ್ಪರ್ಧಿ ಅರೋರಾ ಸಿಂಕ್ಲೇರ್ ಅವರೇ ಗಾನ ವಿನೋದ್ ಅವರ ಬ್ರೈನ್ ವಾಶ್ ಮಾಡಿ ಅವರನ್ನ ಹೊರದಬ್ಬಿದ್ರು ಅನ್ನುವಂತಹ ಆಕ್ರೋಶ ಸಹ ವ್ಯಕ್ತವಾಗ್ತಿದೆ. ಇನ್ನು ಕೆಲವರು ಗಾನ ವಿನೋದ್ ಅವರನ್ನ ಸಮರ್ಥನೆ ಮಾಡಿಕೊಳ್ಳುತ್ತಿದ್ದು, ಮಧ್ಯಮ ವರ್ಗದ ಕುಟುಂಬದಿಂದ ಬಂದ ವಿನೋದ್ಗೆ 18 ಲಕ್ಷ ರೂಪಾಯಿ ಎಂಬುದು ಸಣ್ಣ ಮೊತ್ತವೇನಲ್ಲ. ಫಿನಾಲೆಯಲ್ಲಿ ಟ್ರೋಫಿ ಸಿಗುತ್ತದೋ ಇಲ್ವೋ ಅನಿಶ್ಚಿತತೆಯ ಬದಲು ಕೈಗೆ ಬಂದ ಭದ್ರವಾದ ಹಣವನ್ನ ತೆಗೆದುಕೊಂಡಿದ್ದು ಬುದ್ಧಿವಂತಿಕೆಯ ಕೆಲಸ ಅನ್ನುವಂತಹ ವಾದವನ್ನ ಮಾಡ್ತಿದ್ದಾರೆ.
ಎಂಬ
ಅಂದ ಹಾಗೆ there explorer ವರದಿಯ ಪ್ರಕಾರ ಬಿಗ್ ಬಾಸ್ನಲ್ಲಿ ಭಾಗವಹಿಸಿದ್ದಕ್ಕೆ ದಿನಕ್ಕೆ 22,000 ರೂಪಾಯಿ ಸಂಭಾವನೆ ಇವರಿಗೆ ಸಿಗ್ತಾ. ಆ ಪ್ರಕಾರ ಕೇವಲ ಒಂದು ವಾರಕ್ಕೆ 1.54 ಲಕ್ಷ ರೂಪಾಯಿಗಳು ಪಡೀತಾ ಇದ್ರು. ಗಾನ ವಿನೋದ್ 14 ವಾರಗಳ ಕಾಲ ಮನೆಯಲ್ಲಿದ್ದು ಒಟ್ಟು 21.56 ಲಕ್ಷವನ್ನ ಗಳಿಸಿದ್ದಾರೆ. ಇದರ ಜೊತೆಗೆ ರು 18 ಲಕ್ಷವನ್ನು ಕೂಡ ಪಡೆದಿದ್ದಾರೆ. ಈ ಮೂಲಕ ಬಿಗ್ ಬಾಸ್ ಕಾರ್ಯಕ್ರಮದಿಂದ ಗಾನ ವಿನೋದ್ ಒಟ್ಟು 39.56 ಲಕ್ಷವನ್ನ ಪಡೆದಿದ್ದಾರೆ. ಇನ್ನುಳಿದಂತೆ ಗಾನ ವಿನೋದ್ ಹೊರಬರುತ್ತಿದ್ದಂತೆ ಲೆಕ್ಕಾಚಾರಗಳು ಬದಲಾಗಲಿವೆ. ಸದ್ಯ ಆರೂರ ವಿಕ್ಕಲ್ಸ್ ವಿಕ್ರಮ್, ಸ್ಯಾಂಡ್ರಾ ಹೇಮಿ ಮತ್ತು ದಿವ್ಯ ಗಣೇಶ್ ಮನೆಯಲ್ಲಿದ್ದಾರೆ.
ಸಬರಿನಾಥನ್,
ಈ ಐವರ ಪೈಕಿ ಟ್ರೋಫಿ ಯಾರ ಪಾಲಾಗುತ್ತೆ ಅನ್ನುವಂತಹ ಪ್ರಶ್ನೆಗೆ ಉತ್ತರ ತಿಳಿಯೋದಕ್ಕೆ ತಮಿಳುನಾಡಿನವರು ಕಾತುರದಿಂದ ಕಾಯ್ತಾ ಇದೆ.